ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತಮುತ್ತ. ಅವತಾರ ನಾನಾ ರೂಪವು ಎನ್ನುವ ಹಾಗೆ ಗುರುಗಳು ನಮ್ಮ ಕಣ್ಣಿಗೆ ಕಾಣುವ ಭಗವಂತ ಇದ್ದ ಹಾಗೆ ದೈವಿ ಸ್ವರೂಪಿ ಗುರುಗಳು ಇಂದ ನಮ್ಮ ಕಾರ್ಯಕ್ರಮದ ಅತಿಥಿಯಾಗಿ ನಮ್ಮನ್ನು ಹರಸಲು ಬಂದಿದ್ದಾರೆ. ನಮ್ಮ ಹೆಡ್ ಮಾಸ್ಟ್ರು ಬಸವರೆಡ್ಡಿ ಗುರುಗಳಿಂದ ನಮಗೆ ಆಶಯ ನುಡಿಗಳನ್ನು ಹೇಳಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಇವತ್ತಿನ ಸ್ನೇಹಕೂಟ ಮತ್ತು ಗುರುವಂದನಾ ಸಮಾರಂಭಕ್ಕೆ ಉಪಸ್ಥಿತರಿರತಕ್ಕಂತಹ ಸರ್ವರಿಗೂ ಪ್ರಾರಂಭದಲ್ಲಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂತಹ ನನಗೆ ವಿದ್ಯಾರ್ಥಿಗಳು ಅಂತ ತಿಳ್ಕೊಂಡು ಸಂಬೋಧನೆ ಮಾಡಲಿಕ್ಕೆ ಯಾಕೋ ಹಿಂಜರಿಕೆ ಆಗ್ತಾ ಇದೆ. ಹಳೆಯ ವಿದ್ಯಾರ್ಥಿಗಳು ಅಂತನ್ಲಿಕ್ಕೂ ಹಿಂಜರಿಕೆ ಆಗ್ತಾ ಇದೆ. ಯಾಕಂತಂದ್ರೆ ಇವತ್ತು ನೀವು ಫಿಸಿಕಲಿ, ಮೆಂಟಲಿ, ಇಕಾನಮಿಕಲಿ ಪ್ರತಿಯೊಂದರಲ್ಲಿಯೂ ಈ ನಿಮ್ಮ ಎಲ್ಲ ಗುರುವರ್ಯರನ್ನು ಮೀರಿಸಿ ಉನ್ನತವಾದಂಥ ಒಂದು ಹೆಜ್ಜೆಯನ್ನಿಟ್ಟಿದ್ದೀರಿ. ಅದಕ್ಕೋಸ್ಕರವಾಗಿ ಈ ಸಮಾರಂಭದಲ್ಲಿ ಆಸೀನರಾಗಿರ್ತಕ್ಕಂತಹ ಮಾತೆಯರೇ ಮತ್ತು ಆತ್ಮಬಂಧುಗಳೇ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಮಾತೆಯರೇ ಅಂತನ್ನುವಂತಹ ಮಾತಂತ ನಮಗಿಂತಲೂ ಹೆಚ್ಚು ಮಕ್ಕಳನ್ನು ಹಡೆದಿರಿ ನೀವು. ನಮ್ಮ ಬಾಗೇವಾಡಿ ಸರ್ ಹೆಂಗೆ ಎಲ್ಲ ಭಾಳ ಪ್ರಯತ್ನಪಟ್ಟು ಒಂದೇ ಹಡ್ದಾರೆ, ನೀವೆಲ್ಲ 3 4 ಏನಪ್ಪ ಅಂತ ಮಕ್ಕಳನ್ನು ಹಡೆದಿರ ಅಂದ್ರೆ ನೀವು ದೊಡ್ಡವರು, ಪ್ರತಿಯೊಂದು ಕ್ಷೇತ್ರದಲ್ಲಿ ನೀವು ದೊಡ್ಡವರಾಗಿದ್ದೀರಿ. ಯಾಕೆ ಅಂತ ನಾನು ಹೇಳ್ತೀನಿ ಅಂತಂದ್ರೆ, ಯಾಕೆ ಈ ಮಾತು ಹೇಳ್ತೀನಿ ಅಂತಂತಂದ್ರೆ, ಶಿಷ್ಯ ಗುರುವನ್ನ ಮೀರಿಸಿದಾಗಲೇ ಗುರುವಿನ ಕೀರ್ತಿ ಅಂತ ಹೇಳ್ತಾ ಇದ್ದಾರೆ. ಇವತ್ತಿನ ದಿವಸ ನನಗೆ ಭಾಳ ಹೆಮ್ಮೆ ಅನ್ನಿಸ್ತಾ ಇದೆ. ಕೊಂಡಗೂಳಿಯಲ್ಲಿ ಅಂದಾಜು 35-36 SSLC ಬ್ಯಾಚ್ಗಳಾಗ್ಬೋದು. ಅಂದಿನಿಂದ ಇಂದಿನವರೆಗೆ ಯಾವ ಬ್ಯಾಚಿನ ಯಾವ ವಿದ್ಯಾರ್ಥಿಗಳ ಸಮೂಹವೂ ಈ ಒಂದು ಕೂಟವನ್ನು ಮಾಡಿರಲಿಲ್ಲ. ತಾವು 2001, 2001, 2002ನೇ ಶೈಕ್ಷಣಿಕ ವರ್ಷದ ವಿದ್ಯಾರ್ಥಿ ಬಳಗದವರು ನೀವೇನು ಮಾಡಿದ್ದೀರಲ್ಲ, ನಿಮಗೆ ನಾನು ಜೀವಂತವಾಗಿರುವಂತಹ ಶಿಕ್ಷಕರ ಪರವಾಗಿ, ಜೀವಂತವಾಗಿರದ ಶಿಕ್ಷಕರ ಪರವಾಗಿ ನಿಮಗೆ ತುಂಬ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸ್ತಾ ಇದ್ದೇನೆ. ಭಾಳ ಹೆಮ್ಮೆ ಅನ್ನಿಸ್ತಾ ಇದೆ, ನೀವು ಜೀವನದಲ್ಲಿ ಬಹಳ ಉತ್ತಮವಾಗಿರ್ತಕ್ಕಂಥ ಹೆಜ್ಜೆಯನ್ನು ಇಟ್ಟಿದ್ದೀರಿ. ಅದ್ರ ಜೊತೆಗೇ ಇವತ್ತಿನ ದಿವಸ ತಮ್ಮ ಜೀವನ ನಡೆದು ಬಂದಂತಹ ಒಂದು ಹಾದಿಯಲ್ಲಿ ತಾವು ಯಾವ ರೀತಿಯಾಗಿರ್ತಕ್ಕಂಥ ಕಷ್ಟ ನಷ್ಟಗಳನ್ನು ಅನುಭವಿಸಿದಿರಿ ಅಂತ ಅನ್ನೋದನ್ನು ಹೇಳಿದರು. ಎಕ್ಸಾಂಪಲ್ ಹೇಳಬೇಕು ಅಂತ ನಮ್ಮ ರಮೇಶ್ ಕೊಂಡಗೋಳಿ ಎಷ್ಟೊಂದೇನಪ್ಪ ಅಂತಾರೆ ಅವ್ರ ಜೀವನದಲ್ಲಿ ಪರಿತಪಿಸಿದ್ರು ಅಂತ ಅನ್ನೋದು ನಿಮ್ಗೆ ಇವತ್ತಿನ ದಿವಸ ಭೌತಿಕವಾಗಿ ಹೇಳಿದರು. ಆದರೆ ನಾನು ಹೇಳ್ತಾ ಇದ್ದೇನೆ, ಜೀವನದಲ್ಲಿ ಕಷ್ಟಗಳು ಬರಬೇಕು. ಸುಖ ಅಂತ ಅನ್ನೋದು ಸುಖದಲ್ಲಿಲ್ಲ, ಸುಖ ಎಲ್ಲಿದೆ ಅಂತಂದರೆ ಕಷ್ಟದಲ್ಲಿದೆ. ಆದರೆ ಈ ಸಂದರ್ಭದಲ್ಲಿ ಒಂದು ಸಲಹೆ ಏನು ಹೇಳಬೇಕು ಅಂತಂದ್ರೆ, ಬಹಳಷ್ಟು ಮಣಿ ತಿರುಗಾಡಬೇಡ, ಒಂದೇ ಮಣಿ ಒಳಗನ ಸ್ವಲ್ಪ ಏನಪ್ಪ ಅಂತ ಯಶಸ್ಸನ್ನು ಸಾಧಿಸುವಂತಕ್ಕಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅದ್ರ ಜೊತೆಗೇನ ಇವತ್ತ ಗುರು ನಮನ, ಗುರು ವಂದನೆ ಅಂತ ಹೇಳ್ತಾ ಇದ್ದೀರಿ. ಗುರು ಅಂತಂದ್ರೆ ಕೇವಲ ನಿಮಗೆ ಪಾಠಶಾಲೆಯಲ್ಲಿ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಪಾಠ ಮಾಡಿರ್ತಕ್ಕಂಥ ಗುರುಗಳಷ್ಟೇ ಗುರುಗಳಲ್ಲ, ಅಷ್ಟೇ ಗುರುಗಳಲ್ಲ. ನಿಮಗೆ ಯಾವುದೇ ಒಂದು ವ್ಯಕ್ತಿಯಿಂದ, ಅವನು ಸಣ್ಣವನೇ ಆಗಿರ್ಬೋದು, ದೊಡ್ಡವನೇ ಆಗಿರ್ಬೋದು, ಅಂತಹ ಒಂದು ವ್ಯಕ್ತಿಯಿಂದ ನಿಮಗೊಂದು ಒಳ್ಳೆಯ ಮಾರ್ಗ, ಒಂದು ಒಳ್ಳೆಯ ಆದರ್ಶ ಸಿಕ್ಕಿತ್ತಪ್ಪ ಅಂತಂದ್ರೆ ಅವನು ನಿಮಗೆ ಗುರುನೇ. ಒಂದು ಗಿಳಿಯಿಂದಲೇ ಆಗಿರ್ಬೋದು, ಒಂದು ಪ್ರಾಣಿಯಿಂದಲೇ ಆಗಿರ್ಬೋದು, ಒಬ್ಬ ವ್ಯಕ್ತಿಯಿಂದಲೇ ಆಗಿರ್ಬೋದು, ಒಬ್ಬ ಸಣ್ಣವನಿಂದಲೇ ಆಗಿರ್ಬೋದು, ಯಾರಿಂದೇ ಆದರೂ ಅವರು ಏನಪ್ಪ ಅಂತಾರೆ ಗುರುನೇ, ಗುರುನೇ. ಆ ಪ್ರಕಾರವಾಗಿ ಏನಂತಾರೆ ನಮ್ಮ ಹದರಿ ಗುರು ಒಂದು ಕರುಣೆ ಬಗ್ಗೆ, ಗುರುವಿನ ಮಹತ್ವವನ್ನು ಬಹಳ ಚೆನ್ನಾಗಿ ಏನಪ್ಪ ಅಂತ ಹೇಳಿದರು. ಸಾಮಾನ್ಯವಾಗಿ ಏನಂತಾರೆ, ವಿದ್ಯೆ ಕಲಿಸದ ತಂದೆ ಬುದ್ಧಿ ಹೇಳಿದ ಗುರು ಬಿದ್ದಿರ್ಲು ಬಂದು ನೋಡದ ತಂದೆ ತಾಯಿಗಳು ಶುದ್ಧ ವೈರಿಗಳು ಅಂತ ಹೇಳ್ತಾ ಇದ್ದಾರೆ. ಹಾಗೇನಪ್ಪ ಅಂತಂದ್ರೆ ಎತ್ತಾಗಿ ತುತ್ತಾಗಿ ಹಿತ್ತಲದ ಗಿಡವಾಗಿ ಮತ್ತೆ ಗುರುವಿನ ಪಾದದ ಕೆರವಾಗಿ ಗುರುವಿನ ಹತ್ತಿರ ಇರುವ ಅಂತ ತಿಳ್ಕೊಂಡು ಹೇಳ್ತಾ ಇದ್ದಾರೆ ಸಾಮಾನ್ಯವಾಗಿ. ಈ ಸಂದರ್ಭ ಹೇಳಬೇಕು ಅಂತಂದ್ರೆ ಗುರುವಿನ ಒಂದು ಕೃಪೆ ಬಹಳ ಮಹತ್ವದ್ದು. ಗುರು ಆಶೀರ್ವಾದ ಸಿಗುತ್ತೆ ಎಲ್ಲರಿಗೂ. ನೀವು ಯಾರು ಸ್ವಾಮಿಗಳ ಕಡೆ ಹೋರಿ ನಿಮ್ಗೆ ಆಶೀರ್ವಾದ ಮಾಡ್ತಾರೆ, ಗುರು ಕೃಪೆ ಸಿಗೋದಿಲ್ಲ ನಿಮ್ಗೆ. ಗಜದಂಡ ಶಿವಯೋಗಿಗಳು ಅಂತ ತಿಳ್ಕೊಂಡು ಅವರಿಗೆ ಸಾವಿರಾರು ಜನ ಏನಪ್ಪ ಅಂತ ಶಿಷ್ಯಂದರು. ಅವರಲ್ಲಿ ಒಬ್ಬ ಶಿಷ್ಯ ಸಿದ್ಧಾರೂಢರು. ಗುರು ಕೃಪೆ ಆಗಿದ್ದು ಸಿದ್ಧಾರೂಢರಿಗೆ. ಗದಗದ ಶಿವಾನಂದ ಅಪ್ಪ ಅವ್ರಿಗೆ ಏನಪ್ಪ ಅಂತ ಸಾವಿರಾರು ಜನ ಶಿಷ್ಯರು. ಅವ್ರಿಗೆ ಅವರ ಶಿಷ್ಯರಲ್ಲಿ ಏನಪ್ಪ ಅಂತ ಗುರು ಕೃಪೆ ಆಗಿರುವುದು ವೇದಾಂತ ಕೇಶರಿ ಮಲ್ಲಿಕಾರ್ಜುನ ಶಿವಯೋಗಿಗಳಿಗೆ. ವೇದಾಂತ ಕೇಶರಿ ಮಲ್ಲಿಕಾರ್ಜುನ ಶಿವಯೋಗಿಗಳಿಗೆ ಲಕ್ಷಾನುಗಟ್ಟಲೆ ಶಿಷ್ಯಂದರು. ಗುರು ಕೃಪೆ ಆಗಿರುವುದು ನಮ್ಮ ಸಿದ್ದೇಶ್ವರ ಅಪ್ಪಾಜಿಯವರಿಗೆ. ಸಿದ್ದೇಶ್ವರ ಅಪ್ಪಾಜಿಯವರಿಗೆ ಏನಪ್ಪ ಅಂತ ಕೋಟ್ಯಾನು ಕೋಟಿ ಶಿಷ್ಯಂದರು. ಇನ್ನೂ ಗುರು ಕೃಪೆ ಯಾರಿಗಾಗ್ಯದ ಅಂತ ಅನ್ನೋದು ಹೊರಗೆ ಬಂದಿಲ್ಲ, ಬರಬೇಕಾಗಿದೆ. ಹಾಗೆ ಗುರು ಕೃಪೆಗಾಗಿ ನಾವೇನಪ್ಪ ಅಂತಂದ್ರೆ ಬದುಕಬೇಕು, ಗುರು ಕೃಪೆಗಾಗಿ ನಾವೇನಪ್ಪ ಹಂಬಲಿಸಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಏನಪ್ಪ ಇಚ್ಛೆ ಪಡ್ತಾ ಇದ್ದೇನೆ. ಭಾಳ ಭಾಳ ಸಂತೋಷದಾಯಕ. ನಿಮ್ಗೆ ಯಾರು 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 ಯಾವ ಬೆನ್ನು ಹತ್ತಿ ಬರ್ತಾರೆ, ಗುರು ಕೃಪೆ ಗುರು ಆಶೀರ್ವಾದ ನಿಮ್ಗಿತ್ತಪ್ಪ ಅಂತಂದ್ರೆ ನಿಮ್ಮ ಜೀವನ ಏನಪ್ಪ ಅಂತ ಸನ್ಮಾರ್ಗದಿಂದ ಹೋಗ್ತಾ ಇದೆ. ನಿಮ್ಮ ಜೀವನದಲ್ಲಿ ಯಾರು ನಿಮ್ಗೆ ಆದರ್ಶಮಯವಾಗಿ ಕಂಡಿದ್ದಾರೆ, ನಿಮ್ಮ ಜೀವನದಲ್ಲಿ ಯಾರು ನಿಮಗೇನಪ್ಪ ಅಂತಂದ್ರೆ ಒಂದು ಸನ್ಮಾರ್ಗವನ್ನು ತೋರಿಸಿದ್ದಾರೆ, ಅವ್ರು ನಿಮ್ಮ ಗುರುಗಳು, ನಿಜವಾದಂಥ ಗುರುಗಳು. ನಾವು ಕಲಿಸಿದೀವಿ, ಪಾಠ ಹೇಳಿದೀವಿ, ನಮ್ಮಷ್ಟಕ್ಕೆ ನಾವು ಕುಂತಿದ್ದೀವಿ. ಈ ಲೈಫನ್ನು ಬಿಲ್ಡಪ್ ಮಾಡಿ ನಿನಗೆ ನೀನೇ ದಾರಿ ದೀಪ ಅಂತ ಹೇಳಿದ್ದಾರೆ ಕುವೆಂಪುರವ್ರು. ಏನಪ್ಪ ಅಂತ, ನಿನ್ನ ಸಾವನ್ನ ನೀನೇ ಕಾಯ್ಕೊಳ್ಬೇಕು. ಗುರು ಅಂತನೂ ಬರೀ ಗೈಡ್ ಇದ್ದಂಗವ ತಿಳಿತು. ನಾವು ಪಾಠ ಮಾಡಿದ್ದೀವಿ, ಇನ್ನು ಜೀವನಕ್ಕೆ ಒಂದು ಗುರು ಅಂತ ಅನ್ನೋದು ಬೇಕಾಗ್ತದೆ. ನಿಮ್ಗೆ ಯಾರು ಒಳ್ಳೆಯದನ್ನು ಏನಪ್ಪ ಅಂತ ಬಯಸ್ತಾರ, ಒಳ್ಳೆಯ ಸನ್ಮಾರ್ಗವನ್ನು ಹೇಳ್ತಾರೆ, ಆದರ್ಶ ಮಾಡ್ತಾರೆ, ಆ ಗುರುವನ್ನು ಅವನನ್ನು ಗುರು ಅಂತ ತಿಳ್ಕೊಂಡು ಏನಪ್ಪ ಅಂತ ವಂದಿಸ್ರಿ, ಪೂಜಿಸ್ರಿ, ಅವ್ರ ಮಾತುಗಳನ್ನು ಹೇಳ್ಕೊಂತವ್ರು. ಇನ್ನು ಇವತ್ತಿನ ದಿವಸ ಏನಪ್ಪ ಅಂದ್ರೆ ಈ ಕೂಟ ನೀವು ಮಾಡ್ಕೊಂಡಿದ್ದೀರಿ, ಇದು ಇವತ್ತಿಗೆ ಪ್ರಾರಂಭ, ಇವತ್ತಿಗೆ ಮುಕ್ತಾಯ ಮಾಡಬೇಡ್ರಿ. ಇದು ಮುಂದೆ ವರ್ಷ ವರ್ಷ ಬೆಳೆಯುತ್ತಾ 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 ಹೋಗಬೇಕು. ಬರೀ 2001 2 ಅಷ್ಟೇ ಬೇಡ, ಮತ್ತೆ ಬೇರೆ ಬೇರೆ ಏನಪ್ಪ ಅಂತ ನಿಮ್ಮ ಸಹೋದ್ಯೋಗಿಗಳು 8 ಹಿಡ್ಕೊಂಡು ಏನಪ್ಪ 10th ತನಕ ಆಗಲಿ, PUC ತನಕ ಯಾರಿದ್ರೆ ಏನಪ್ಪ ಅಂದ್ರೆ ಕೂಡಿಸ್ಕೊಂಡು ಈ ಕೂಟ ಬೆಳೆಯುತ್ತಾ ಹೋಗಲಿ. ಅಥವಾ ಇದಕ್ಕೊಂದು ಕಾಮನ್ ಆಗಿ ಏನಪ್ಪ ಅಂತಾರೆ ಒಂದು ಏನು ಕೊಂಡುಗಳು ಕೇಶಿರಾಜನ ಒಂದೇನಂತ ಕೂಟ ಅಂತನ್ರಿ, ಅಥವಾ ಏನೇ ಅಂತನ್ರಿ, ಒಟ್ಟು ಸ್ನೇಹದ ಬಳಗ ಅಂತ ತಿಳ್ಕೊಂಡು ಅಂದ್ಕೊಂಡು ಏನು ಸ್ನೇಹಿತರು ಒಂದು ದಿವಸ, ವರ್ಷಕ್ಕೆ ಒಂದು ದಿವಸ ಏನಪ್ಪ ಅಂತ ಕೂಡ್ತಕ್ಕಂಥ ಸಂದರ್ಭ. ಇಂಥ ಒಂದು ಹೈಟೆಕ್ ಇದ್ರಾಗ ಬೇಡ, ಎಲ್ಲಾದರೂ ಒಂದು ಪರಿಸರದಲ್ಲಿ ಖರ್ಚು ವೆಚ್ಚ ಬೇಡ, ಸಹಜವಾಗಿ ಏನಪ್ಪ ಅಂತಾರೆ. ಈಗ ನೋಡಿ ಎಷ್ಟೊಂದು ಅನ್ಯೋನ್ಯತೆಯಿಂದ ತಾವೆಲ್ಲ ಏನಪ್ಪ ಅಂತ ಮಾತಾಡ್ತಾರೆ. ಈ ಮುಖಗಳು ಎಂದ 22 23 ವರ್ಷಗಳಿಂದ ನೀವು ಬಯಲಾದಲ್ಲಿ ಇವತ್ತು ದಿವಸ ಏನಪ್ಪ ಕೂಡುವಂಥ ಸೌಭಾಗ್ಯ ಸಿಕ್ಕದ ತಿಳಿತು. ಏನೋ ಭಗವಂತ ಅದನ್ನು ಕೂಡಿಸಿಕೊಟ್ಟಿದ್ದಾನಪ್ಪ ಅಂತಾರೆ, ಅವನಿಗೆ ನಾವು ಕಂಗ್ರಾಟ್ಸ್ ಏನಪ್ಪ ಅಂತ ಹೇಳುದನ. ಇದ್ರ ಜೊತೆಗೇನ ಇನ್ನೊಂದು ಏನಾಗ್ತಾ ಇದೆಯಪ್ಪ ಅಂತಾರೆ, ನಿಮ್ಮ ಕೂಟದಲ್ಲಿ ಯಾರಾದರೂ ಜೀವನದಲ್ಲಿ ಏನಪ್ಪ ಅಂತ ನೊಂದ್ಕೊಂಡಿದ್ರ, ಅಥವಾ ಅವ್ರು ಹಿಂದೆ ಬಿದ್ದಿದ್ರ, ಅವ್ರು ಏನೋ ಜೀವನದಲ್ಲಿ ಏನಪ್ಪ ಅಂದ್ರೆ ಏನೋ ಒಂದು ಆತಂಕಕ್ಕೊಳಗಾಗಿ ಅಥವಾ ಯಾವುದೇ ರೀತಿಯಾದ ಬಲ ಇಲ್ಲಾರ್ದ ಒದ್ದಾಡ್ತಿದ್ರ, ನಾವು ನೀವೆಲ್ಲರೂ ಕೂಡ್ಕೊಂಡು ಇವತ್ತು ನಮ್ಮನ್ನು ಹಿಡ್ಕೊಂಡು ಇಲ್ಲಿರ್ತಕ್ಕಂಥ ಶಿಕ್ಷಕರು ಹಿಡ್ಕೊಂಡು ಹೇಳ್ತಾ ಇದ್ದಾರೆ, ನಾವು ನೀವೆಲ್ಲರೂ ಕೂಡಿ ಅವ್ರಿಗೆ ಏನಪ್ಪ ಅಂತ ಒಂದು ಸ್ವಲ್ಪ ಇಕಾನಮಿಕ್ ಆಗಲಿ ಅಥವಾ ಎದಕ್ಕೆ ಸೋಷಿಯಲ್ ಆಗಲಿ ಎದರಿಂದಾನೂ ಸ್ವಲ್ಪ ಏನಪ್ಪ ಅಂದ್ರೆ ಅಪ್ಲಿಫ್ಟ್ ಮಾಡೋಣ. ನಮ್ಮಲ್ಲಿ ಬಿಜಾಪುರದಲ್ಲಿ ಏನಪ್ಪ ಅಂದ್ರೆ ಈ ಮಾರ್ವಾಡಿ ಜನಾಂಗದವ್ರು ಬಂದಾರ, ಯಾವುದೋ ರಾಜ್ಯದಿಂದ ಬಂದಿದ್ದಾರೆ ಅವರು, ಇಲ್ಲ ಸೆಟ್ ಆಗಿದ್ದಾರೆ, ಹೆಂಗೆ ಕೋಟ್ಯಾಧೀಶರಾಗಿದ್ದಾರೆ ಅವರು ತಿಳ್ತು. ಒಬ್ಬೊಬ್ಬ ಮಾರಾಡ್ರು ಏನಪ್ಪ ಅಂತ ಒಂದೊಂದು ಬಿಜಾಪುರ ಸಿಟಿ ಕೊಂಡ್ಕೊಳ್ಳೋಷ್ಟು ಶ್ರೀಮಂತರಾಗಿದ್ದಾರೆ. ಆದ್ರೆ ಆ ಫ್ಯಾಮ್ಲಿಯಲ್ಲಿ, ಮಾರ್ವಾಡಿ ಜನಾಂಗದ ಫ್ಯಾಮಿಲಿಯಲ್ಲಿ ಯಾವುದಾದ್ರೂ ಒಂದು ಕುಟುಂಬ ಏನಪ್ಪ ಅಂತಂದ್ರೆ ಲುಕ್ಷಣ ಆಗಿತ್ತು, ಅವನ ವ್ಯವಹಾರದ ಲುಕ್ಷಣ ಆಗಿತ್ತು, ಅವರ ಒಂದು ಕುಟುಂಬ ಏನಪ್ಪ ಅಂತಂದ್ರೆ ಹಾಳಾಗಿ ಹೋಗ್ತಾ ಇತ್ತು ಅಂದ್ರೆ ಅವರೆಲ್ಲರೂ ಕೂಡ್ಕೊಂಡು ಆ ಕುಟುಂಬವನ್ನು ಎತ್ತುತ್ತಾ ಇದ್ದಾರೆ. ಹೀಗಾಗಿ ಆ ಸಮಾಜದಲ್ಲಿ ಯಾರು ಏನಪ್ಪ ಅಂತಂದ್ರೆ ವ್ಯಾಪಾರದಲ್ಲಿ ಲುಕ್ಷಣವನ್ನು ಕಂಡಿಲ್ಲ. ಆ ರೀತಿಯಾದಂಥ ಪರಂಪರೆ ಒಂದು ಕೇಶಿರಾಜನ ಕರುಣೆಯಿಂದ ಇದನ್ನೇನಪ್ಪ ಅಂತ ರೂಪಿಸ್ಕೊಂಡಿದ್ದಾರಲ್ಲ, ಇದನ್ನೇನಪ್ಪ ಅಂತಾರೆ ಮತ್ತೆ ಮತ್ತೆ ಇಂಥ ಒಂದೇನಪ್ಪ ಅಂತಾರೆ ಕೂಟಗಳನ್ನು ಏರ್ಪಡಿಸಿದಾಗ ನಮ್ಮ ನಿಮ್ಮ ಏನು ನಾವು ಏನೋ ಸ್ವಲ್ಪ ಏನೋ ಈಗ ನಾವು ಇಷ್ಟು ಜನರಲ್ಲಿ ಏನಪ್ಪ ನಮ್ಮ ಜೊತೆ ಇನ್ನೊಬ್ರು ದಂಡೋತಿ ಅಂತ ಅವ್ರಿಗೆ ಮನೆ ಬಿಟ್ಟು ಹೊರಗೆ ಬರ್ಲಿಕ್ಕೆ ಆಗೋದಿಲ್ಲ, ಅದಾರ ಜೀವಂತವಾಗಿ ಅದಾರ, ಅವ್ರನ್ನ ಇಲ್ಲೇ ಸ್ಮರಿಸೋಣ. ನಮ್ಗೆ ನಾವು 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 ಇನ್ನು ಎಷ್ಟು ದಿವಸ ಏನಪ್ಪ ಅಂತಾರೆ ಅಚಲವಾದಂಥ ಶಕ್ತಿಯಿಂದ ಇರ್ತೀವಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ನಾವು ಒಂದು ದಿವಸ ಏನಪ್ಪ ಮೂಲೆ ಗುಂಪು ಆಗ್ತೀವಿ. ಬಟ್ ಈ ಒಂದು ಭಾವನೆ ಇದಲ್ಲ, ಭಾವನೆ ಅಂತ ಇದೆಯಲ್ಲ, ಇದು ಒಂದು ನಮ್ಮ ನಿಮ್ಮ ಒಂದು ಭಾವನಾತ್ಮಕವಾಗಿರ್ತಕ್ಕಂಥ ಸಂಬಂಧಗಳಿಗೆ ಸಾವಿಲ್ಲ, ಭಾವನಾತ್ಮಕವಾಗಿರ್ತಕ್ಕಂಥ ಸಂಬಂಧಗಳಿಗೆ ಸಾವಿಲ್ಲ. ಈ ಸಂಬಂಧಗಳನ್ನೇನಪ್ಪ ಅಂತ ನಾವು ರೂಢಿಸ್ಕೊಂಡು ಹೋಗೋಣ. ಇದ್ರ ಜೊತೆಗೇನ ತಾವೇನಪ್ಪ ಅಂತಾರೆ, ತಾವು ಹೇಗೇನಪ್ಪ ಅಂತಾರೆ ಜೀವನದಲ್ಲಿ ಸಕ್ಸಸ್ ಆಗಿದ್ದೀರಿ. ಇವತ್ತಿನ ದಿವಸ ಏನಪ್ಪ ಅಂತಂದ್ರೆ ಭಾಳ ಟ್ರೆಮೆಂಡಸ್ ಆಗಿರ್ತಕ್ಕಂಥ ಜೀವನಗಳು ಬರ್ತಾ ಇವೆ, ಭಾಳ ಭಾಳ ಕ್ರುವೆಲ್ ಆಗಿರ್ತಕ್ಕಂಥ ಒಂದು ಡೇಸ್ಗಳ ಮುಂದದಾವ. ಅದಕ್ಕೆ ನಮ್ಮ ಮಕ್ಕಳಿಗೇನಪ್ಪ ನೀವು ಯಾವುದೇ ರೀತಿಯಾಗಿರ್ತಕ್ಕಂಥ ಆಸ್ತಿ ಪಾಸ್ತಿ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ವೆಲ್ ಎಜುಕೇಟೆಡ್ ಆಗುವಂಥದ್ದು ಒಳ್ಳೆ ಸುಜ್ಞಾನವನ್ನು ಕೊಟ್ಟರೆ ಬೆಕ್ಕದಲ್ಲಿ ಏನಪ್ಪ ಬದುಕ್ತಾನೆ. ಒಬ್ಬ ಏನೋ ಏನಪ್ಪ ಅಂತಾರೆ ಈ ಎಲೆಕ್ಟ್ರಾನಿಕ್ ಅಥವಾ ಏನಪ್ಪ ಅಂತ ಯಾವುದಾದ್ರೂ ಒಂದು ಏನಂತ ಬಿ ಅಥವಾ ಕಂಪ್ಯೂಟರ್ ಸೈನ್ಸ್ ಮುಗಿಸೋನಪ್ಪ ಅಂತ ಜಸ್ಟ್ ಒಂದು ಕಂಪ್ಯೂಟರ್ ಮಷಿನ್ ಇಟ್ಕೊಂಡು ಕೂತಿರಪ್ಪ ಅಂತಾರೆ ಒಂದು ದಿವಸಕ್ಕೆ 2-3 ಸಾವಿರ ರೂಪಾಯಿ ರೊಕ್ಕ ಏನಪ್ಪ ಅಂತ ಗಳಿಸ್ಬೋದು. ಎಲ್ಲಿ ಗೌರ್ಮೆಂಟ್ ನೌಕರಿ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಒಂದು ಕೋಕಾದಾಗ ಏನಪ್ಪ ಇಟ್ಕೊಂಡು ಇವತ್ತು ನೆಟ್ ಇದರಿಂದ ಏನಪ್ಪ ಎಲ್ಲ ವ್ಯವಹಾರಗಳು ನಡೀತಾ ಇವೆ ತಿಳಿತು. ಅದನ್ನು ಮಾಡ್ಕೊಂತಿದ್ರೆ ಬೇಕಾದ ಒಳ್ಳೆ ನಾಲೆಜ್ ಕೊಟ್ಟರು ಅಥವಾ ನಾಲೆಜ್ ಕೊಡ್ತಕ್ಕಂಥ ಒಂದು ಟ್ಯೂಷನ್ ಕ್ಲಾಸ್, ಒಂದು ಕೋಚಿಂಗ್ ಕ್ಲಾಸ್ ತೆಗಿಬೋದು ನಾವು. ಈ ರೀತಿ ಆದಂಥ ಒಂದು ಒಳ್ಳೆ ಎಜುಕೇಷನ್ ಕೊಡ್ತಕ್ಕಂಥ ವ್ಯವಸ್ಥೆ ಏನಪ್ಪ ಅಂತಾರೆ ತಮ್ಮ ಮಕ್ಕಳಿಗೆ, ತಮ್ಮ ಏನು ಗಂಡು ಮಕ್ಕಳೇ ಆಗಲಿ ಹೆಣ್ಣು ಮಕ್ಕಳೇ ಆಗಲಿ ಎಲ್ಲರಿಗೂ ಒಂದು ಶಿಕ್ಷಣವನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿಕೊಡ್ರಿ. ಆಮೇಲೆ ಏನಪ್ಪ ಇನ್ನೊಂದು, every second of your life is very important in your life. ನಿಮ್ಮ ಜೀವನದ ಪ್ರತಿಯೊಂದು ಗಳಿಗೆಯೂ ಬಹಳ ಇಂಪಾರ್ಟೆಂಟ್. ಜಿಂದಗಿ ನ ಮಿಲೇಗಿ ದೋ ಬಾರ್. ಈ ಏನ ಜೀವನ ಹೊತ್ಕೊಂಡು ಬಂದೀವಲ್ಲ, ಇದು ಮತ್ತೊಮ್ಮೆ ಸಿಗೋದಿಲ್ಲ. ಇದು ಸಿಕ್ಕದ ಇದರಲ್ಲೇನೆ ನಾವೇನಪ್ಪ ಅಂತ ಸದ್ಗತಿಯನ್ನು ಹೊಂದಬೇಕು. ಇದರಲ್ಲೇನೆ ಒಳ್ಳೆಯ ಮಾರ್ಗ. ಈಗ ನಾವು ಸಾಮಾನ್ಯ ಹೋದ್ರಿ ಇಂಥ ಒಂದೇನಪ್ಪ ಅಂತಂದ್ರೆ ಈ ಪಾರಮಾರ್ಥಿಕ ವಿಷಯವನ್ನೇನಪ್ಪ ಅಂತ ನಾವು ಆಗಾಗ ಆಗಾಗ ನಮ್ಮ ವೃತ್ತಿ ಜೀವನದಲ್ಲಿ ನಾವು ಸ್ಮರಿಸಿಕೊಳ್ಳೋದ್ರಿಂದ, ಅಧ್ಯಯನ ಮಾಡೋದ್ರಿಂದ, ಕೇಳೋದ್ರಿಂದ ನಮ್ಮ ಜೀವನ ಪವಿತ್ರವಾಗ್ತದ, ಮೆಂಟಲ್ ಪೀಸ್ ಸಿಗ್ತದ. ಲೈಫ್ದಲ್ಲಿ ಏನಪ್ಪ ಅಂತಂದ್ರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಆಕ್ರೋಶವಾಗಲಿ ಏನೂ ಬರೋದಿಲ್ಲ, ಶಾಂತ ರೀತಿಯಾಗಿರ್ತಕ್ಕಂಥ ಲೈಫ್ ಆಗ್ತಾಯಿದೆ. ಅದರಲ್ಲಿ ಅಂಥ ಶಕ್ತಿ ಅದ. ಇದೇನಂತಂದ್ರೆ ಆಧ್ಯಾತ್ಮ ಅಥವಾ ಫಿಲಾಸಫಿ ಅಂತ ಅನ್ನೋದಿಯಲ್ಲ. ಓದ್ರಿ ರಾಮಾಯಣ, ಮಹಾಭಾರತ, ಸಾಕಷ್ಟು ಉಪನಿಷತ್ತುಗಳು, ವೇದಗಳು, ಪುರಾಣಗಳು, ಸಾಕಷ್ಟು ಏನಪ್ಪ ಅಂದ್ರೆ ಕಥಾರೂಪಗಳದಾವ. ಅವುಗಳು ನೀವು ಎಲ್ಲಿ ಪುಸ್ತಕ ಕೊಂಡ್ಕೊಳ್ಬೇಕಾಗಿಲ್ಲ, ನಿಮ್ಮ ಮೊಬೈಲ್ದಲ್ಲಿ ಏನಪ್ಪ ಅಂತ ನೀವು ಏನಂತೀರಿ ಅದು ಬಂದ ಬಿಡ್ತದೆ. ಸ್ವಲ್ಪ ಆ ಕಡೆ ಹಾಕೋದ್ರಿಂದ ಏನಪ್ಪ ಅಂತ ನಮ್ಮ ಮೆಂಟಲ್ ಪೀಸ್ ಸಿಗ್ತಾ ಇದೆ. ಒಳ್ಳೆಯ, ಯಾಕಂತ ನಾವು ಒಂದು ಒಳ್ಳೆಯ ಸ್ವಭಾವದವರು, ಒಳ್ಳೆಯ ಜ್ಞಾನಿಗಳಾದವಪ್ಪ ಅಂತ ನಮ್ಮ ಕುಟುಂಬ, ನಮ್ಮ ಮಕ್ಕಳು ಆ ರೀತಿಯಾಗಿರ್ತಕ್ಕಂಥ ಪರಂಪರೆಯನ್ನು ಅನುಭವಿಸುವಂತ ಹೋಗ್ಲಿಕ್ಕೆ ಆಗ್ತಾ ಇದೆ. ಅದೇ ಪ್ರಕಾರವಾಗಿ ಏನಂತಂದ್ರೆ ನೀವು ಇದನ್ನೇನು ಮಾಡಿದ್ರಲ್ಲ, ಸಾಮಾನ್ಯವಾಗಿ ಕೇಶಿರಾಜ ಒಂದು ಏನಂತಂದ್ರೆ ಒಂದು ಕೂಟ ಅಂತ ತಿಳ್ಕೊಂಡು ಹೆಸರಿಟ್ಟಿದೆಯಲ್ಲ, ನಾ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ, ಕೇಶಿರಾಜ ಏನು ಒಬ್ಬ ಮಹಾನ್ ಶಿವಭಕ್ತ, ಬಸವಾದಿ ಶರಣರಿಗಿಂತಲೂ 80 ವರ್ಷ ಹಿಂದಿನವ, ಶರಣ ಸಾಹಿತ್ಯ ಬರೆದವ, ಶರಣ ಸಾಹಿತ್ಯದ ಮೊಟ್ಟ ಮೊದಲನೇ ಕವಿ, ಈ ಭಕ್ತಿ ಸಾಹಿತ್ಯವನ್ನು ತಂದವ ಅವ. ಅಂಥ ಒಬ್ಬ ಮಹಾನ್ ವ್ಯಕ್ತಿ ಕೊಂಡಗೂಳಿಯಲ್ಲಿ ಹುಟ್ಟೇನಪ್ಪ ಅಂತಂದ್ರೆ ಆ ನೆಲವನ್ನು ಬೆಳಗಿರ್ತಕ್ಕಂಥ ಒಬ್ಬ ಮಹಾನ್ ವ್ಯಕ್ತಿ ಹೆಸರಿಟ್ಟುಕೊಂಡು ಈ ಕೂಟ ಮಾಡಿದ್ದಿರಲ್ಲ, ಇನ್ನೂ ಈ ವ್ಯಕ್ತಿ ಹೆಸರ ಮೇಲೆ, ಈ ಮಹಾತ್ಮನ ಹೆಸರ ಮೇಲೆ ಏನಪ್ಪ ಅಂತ ಇನ್ನೂ ಬೆಳೀಲಿ, ಸಾಕಷ್ಟು ಏನಪ್ಪ ಅಂತ ಇಂಥ ಕೂಟಗಳನ್ನು, ಸಮಾರಂಭಗಳನ್ನು ಏನಪ್ಪ ಅಂತ ಏರ್ಪಡಿಸ್ಕೋಬೇಕಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನೀವೆಲ್ಲರೂ ಏನಪ್ಪ ಅಂತಾರೆ 23, 24 ವರ್ಷಗಳ ನಂತರ ಮತ್ತೆ ನಮ್ಮನ್ನು ನೆನಪಿಸ್ಕೊಂಡು ತಾವೆಲ್ಲ ಬಹಳಷ್ಟು ನೆನಪ ಬದಲಾಗಿದ್ದೀರಿ. ನಾವು ಕುಂತಲ್ಲೇ ಕುಂತಿದ್ದೀವಿ. ನಮ್ಮ ಸ್ನೇಹಿತ ಏನಪ್ಪ ಅಂತ ದುಬೈ ತನಕ ಏನಪ್ಪ ಅಂತ ಹೋಗಿ ಬಂದರು. ನಾವು ನಮ್ಮ ಲೈಫಲ್ಲಿ ಒಮ್ಮೆ ದುಬೈಗೆ ಹೋಗಿ ಬರಬೇಕು, ಯಾವುದಾದ್ರು ಫಾರಿನ್ ಕಂಟ್ರಿಗೆ ಹೋಗ್ಬೇಕು ಅನ್ಕೊಂತ ಕುಂತೀವಿ, ಹೋಗೋದಕ್ಕೋದೋ ಇಲ್ಲೋ ಗೊತ್ತಿಲ್ಲ ಏನಪ್ಪ ಅಂತ. ಹಂಗೆ ಇವತ್ತಿನ ದಿವಸ ನೋಡ್ಬೇಕು ನಾವು ಸಾಮಾನ್ಯ ಇನ್ನೊಂದು ಸಾಮಾನ್ಯ ನಿಸರ್ಗವನ್ನು ನೋಡ್ರಿ, ಪರಿಸರವನ್ನು ಕುಂತಲೇ ಕುಂಡ್ರಲಿಕ್ಕೆ ಹೋಗ್ಬೇಡ್ರಿ, ಕುಂತಲೇ ಕುಂಡ್ರಲಿಕ್ಕೆ ಹೋಗ್ಬೇಡ್ರಿ, ಅಧ್ಯಯನ ಮಾಡಿರಿ. ಸಾಕಷ್ಟು ಏನಪ್ಪ ಅಂತ ನೆಮ್ಮದಿ ಇದೆ ತಿಳ್ತು. ಕೋಶ ಓದು ಅಥವಾ ವಿಶ್ವ ನೋಡು ಅಂತ ತಿಳ್ಕೊಂಡು ನೋಡಬೇಕು, ಅಲ್ಲೆಲ್ಲೆಲ್ಲೆಲ್ಲ ಯಾವ ರೀತಿಯಾಗಿರ್ತಕ್ಕಂಥ ಒಂದು ಪರಿಸರ ಅದ ಅಂತ ತಿಳ್ಕೊಂಡು ಆ ಪ್ರಕಾರವಾಗಿ ಜೀವನವನ್ನು ರೂಪಿಸ್ಕೊಂಡಿದ್ದು ಭಾಳ ಎಲ್ಲರೂ ಅನ್ಯೋನ್ಯವಾಗಿ ಒಬ್ರಿಗೊಬ್ರು ಏನಪ್ಪ ಅಂತ ಗುರುತಿಸ್ಕೊಂಡು ಏನಪ್ಪ ಅಂತ ಇವತ್ತು ದಿವಸ ಇಲ್ಲಿ ಕೂಡಿದ್ದೀರಿ. ಇಷ್ಟು ಜನರ ಕೂಡ್ತಾರೋ ಇಲ್ಲೋ, ಎಲ್ಲೆಲ್ಲರೋ ಏನು ಸುದ್ದಿ ಅಂತ ತಿಳ್ಕೊಂಡು ನಮ್ಗೆ ಅನಿಸಿತ್ತು. ಆದ್ರೆ ಮುಂದಿನ ದಿನಮಾನಗಳಲ್ಲಿ ನಾವು ಬರ್ತೀವಿ. ನಾವು ಏನು 4 ಜನ ಶಿಕ್ಷಕರು ಏನಪ್ಪ ಅಂತ ನಮ್ಗೆ ಇನ್ನೂ 8-10 ವರ್ಷ ಏನೂ ಆಗುದಿಲ್ಲ. ನೀವು 8-10 ವರ್ಷ ತನಕ ಏನಪ್ಪ ಅಂತ ಬೇಕಾದಷ್ಟು ಬೇಕಾದಷ್ಟು ಕೂಟಗಳನ್ನು ಏನಪ್ಪ ಅಂತ ಏರ್ಪಡಿಸ್ರಿ, ನಾವು ಬರ್ತೀವಿ ತಿಳಿತು. ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಸೋಷಿಯಲ್ ವರ್ಕ್ ಆಗಲಿ, ಒಂದು ಪೊಲಿಟಿಕಲ್ ವರ್ಕ್ ಆಗಲಿ, ಯಾವುದೇ ನಿಮ್ಮ ಕೂಟದಲ್ಲಿ ಆಗಲಿ, ಬೇರೆ ಒಬ್ಬ ವ್ಯಕ್ತಿ ಸಾರ್ ಭಾಳ ಏನಪ್ಪ ಅಂತಾರೆ ಫಿನಾನ್ಷಿಯಲ್ ಆಗಿ ಅವ ಏನೋ ಹೆಲ್ತ್ ಬ್ರೇಕ್ ಡೌನ್ ಆಗಿ ಏನಪ್ಪ ಅಂತ ಸಾಯುವಂಥ ಪರಿಸ್ಥಿತಿಯಲ್ಲಿ ಅದನ್ನು ನಾವು ನೀವೆಲ್ಲರೂ ಕೂಡ ಸ್ವಲ್ಪ ಅವನಿಗೆ ಹೆಲ್ಪ್ ಮಾಡೋದ್ರಿಂದ ಒಂದು ಆಪ್ರೇಷನ್ದಿಂದ ಅವ ಗುಣಮುಖಿ ಆಗ್ತಾನ, ಅವ ಜೀವಂತವಾಗಿ ಬರ್ತಾನ ಅನ್ನುವಂತಹ ಒಂದು ವಾತಾವರಣ ನಿಮ್ಮಲ್ಲಿ ಯಾರಿಗಿರುತ್ತಪ್ಪ, ನಾವು ನೀವೆಲ್ಲರೂ ಕೂಡಿ ಅಂಥವ್ರಿಗೆ ಏನಪ್ಪ ಅಂತ ಸಹಾಯ ಮಾಡೋಣ. ಅಂಥ ಗುಣಗಳನ್ನೇನಪ್ಪ ಅಂತಾರೆ ನೀವು ರೂಢಿಸ್ಕೊಳ್ರಿ. ಕಾಲ ಕಾಲಕ್ಕೆ ಕೊಂಡಗೂಳಿಯಲ್ಲಿ ಇನ್ನೂ ಏನಪ್ಪ ಅಂತಾರೆ ಕೇಶಿರಾಜನ ಒಂದು ಪ್ರಚಾರ ಆಗಲಿ, ಕೇಶಿರಾಜನ ಒಂದು ಇಮಾರತುಗಳಾಗಲಿ, ಅವನ ನನ್ನ ಅಪೇಕ್ಷೆ ಆ ಸಂದರ್ಭಕ್ಕೆ ನಾನು 2, 3, 4 ಸಲ ಪಂಚಾಯತಿಯವ್ರಿಗೆ ಏನಪ್ಪ ಅಂತಾರೆ ನಾನು ಪತ್ರವನ್ನು ಬರೆದೇ ನಾನು ಕೇಳಿಕೊಂಡೆ, ಕೇಶಿರಾಜ ಮಹಾದ್ವಾರ, ಕೊಂಡಗೂಳಿ ಕೇಶಿರಾಜ ಮಹಾದ್ವಾರ ಇಲ್ಲಿ ಆಗಬೇಕು ಅಂತ ತಿಳ್ಕೊಂಡು ಕೇಳಿದೆ. ಅದ್ರ ಸಂಬಂಧ ಏನಪ್ಪ ನಾನು ಇಷ್ಟೇನಂತ ನಾನು ನನ್ನ ಕೈಲಾದಷ್ಟು ಒಂದು ಡೊನೇಟು ಮಾಡ್ತೀನಿ ಅಂತ ತಿಳ್ಕೊಂಡು ಏನಪ್ಪ ಅಂತ ನಾನು ಹೇಳಿದ್ದೆ. ಬಟ್ ಇಲ್ಲಿ ತನಕ ನಿಮ್ಮಲ್ಲಿ ಆ ವಿಚಾರವನ್ನು ಇವತ್ತು ತರ್ತಾ ಇದ್ದೇನೆ. ಮುಂದಿನ ದಿನಮಾನಗಳಲ್ಲಿ ಕೊಂಡಗೂಳಿ ಬಸ್ ಸ್ಟ್ಯಾಂಡ್ ಬಂದ ಕೂಡಲೇ ಏನಪ್ಪ ಅಂತ ಎಲ್ಲ ದೊಡ್ಡ ದೊಡ್ಡ ಊರುಗಳಿಗೆ ದೊಡ್ಡ ದೊಡ್ಡ ಮಹಾದ್ವಾರಗಳದಾವ. ಸಣ್ಣ ಸಣ್ಣ ಏನೂ ಆ ಊರುಗಳು ಎದಕ್ಕೂ ಪ್ರಸಿದ್ಧಿಯನ್ನು ಪಡೆದಿಲ್ಲ. ನಮ್ಮ ಕೊಂಡಗೂಳಿ ಕೇಶಿರಾಜನಿಗೆ 1000 ವರ್ಷಗಳ ಇತಿಹಾಸ, 1000 ವರ್ಷಗಳ ಇತಿಹಾಸ ಹೊಂದಿರತಕ್ಕಂಥ ಒಬ್ಬ ಮಹಾನ್ ವ್ಯಕ್ತಿಯ ಒಂದು ನಿಖರವಾದಂಥ ಗುರುತರ ಇಲ್ಲ ಅಂತಂತಂದ್ರೆ ಇದು ಆಗ್ತಾ ಇದೆ. ಆ ಪ್ರಕಾರವಾಗಿ ಕೇಶಿರಾಜ ಮಹಾದ್ವಾರ ಕೊಂಡಗೂಳಿಗೆ ಆದರೂ ಸೂಕ್ತ. ಆ ನಿಟ್ಟಿನಲ್ಲಿ ತಾವು ಸಹ ಪ್ರಯತ್ನ ಮಾಡ್ತೀರಿ, ಯಾಕಂತಾರೆ ಸ್ವಗ್ರಾಮದವ್ರು ಅದೀರಿ, ತಾವು ಪ್ರಯತ್ನ ಮಾಡ್ತನಕಂತ ಮಾತನ್ನ ಅಂತ ಹೇಳ್ತಾ ಇಲ್ಲಿಯವರಿಗೆ ಇಂಥ ಒಂದೇನಪ್ಪ ಅಂತ ಸಭೆಯನ್ನು ನನಗೆ ಬಹಳ ಹೆಮ್ಮೆ ಅನ್ನಿಸ್ತದೆ. ಯಾಕಂತಾರೆ 37 ಬ್ಯಾಚ್ಗಳಲ್ಲಿ ಏನಪ್ಪ ಅಂತಾರೆ ಭಗವಂತ ಇಲ್ಲಿ ಇಲ್ಲಿ ನಿಮ್ಮಲ್ಲಿ ಬಂದೇನಪ್ಪ ಅಂತಾರೆ ಇದನ್ನು ಉದ್ಭವಿಸ್ಕೊಂಡೇನಪ್ಪ ಅಂತಾರೆ ಈ ಒಂದು ಕಾರ್ಯಾಚರಣೆ ಮಾಡಲಿಕ್ಕೆ ಏನಪ್ಪ ಅವಕಾಶ ಮಾಡಿಕೊಟ್ಟಿದ್ದಾನಲ್ಲ, ಆ ತಮ್ಮೆಲ್ಲರಿಗೂ ಆ ಭಗವಂತನಿಗೆ ಏನಪ್ಪ ಅಂತಾರೆ ನಾನು ಅನಂತ ಕೋಟಿ ಪ್ರಣಾಮಗಳನ್ನು ಏನಪ್ಪ ಅಂತ ಸಲ್ಲಿಸಿ ಉತ್ತರೋತ್ತರವಾಗಿ ಏನಪ್ಪ ಅಂತಾರೆ ನಿಮ್ಮ ಜೀವನ ಉಜ್ವಲವಾಗಿ ನೀವೇನಪ್ಪ ಅಂದರೆ ಬೆಳೀರಿ, ಸುಖಿಗಳಾಗಿ ಮಕ್ಕಳೊಂದಿಗೆ ಏನಪ್ಪ ಅಂದರೆ ಬೆಳೀರಿ, ನಿಮ್ಮ ಜೀವ ನಿಮ್ಮ ಬಾಳು ಬಂಗಾರವಾಗಲಿ ಅಂತ ತಿಳ್ಕೊಂಡು ಹಾರೈಸಿ ನಾನು ಎರಡು ಮಾತು ವಿವರ ಕೊಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.